ಬಾರ್ಕೂರು ಮಹಾಸಂಸ್ಥಾನ ಭಾರ್ಗವ ಬೀಡು ಬಾರ್ಕೂರು ಉಡುಪಿ ಇದರ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜಿಲ್ಲಾ ಮಹಾಮಂಡಲದ ಅಧ್ಯಕ್ಷರಾದ ಗೌರವ ಅಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಹಾಗೆಯೇ ದಕ್ಷಿಣ ಕನ್ನಡ ಮಹಾಮಂಡಲದ ಅಧ್ಯಕ್ಷರಾದ ನಾನು ಆನಂದ್ ಶೆಟ್ಟಿ ಹಾಗೆಯೇ ಸಂಸ್ಥಾನದ ವಕ್ತಾರ ಕೆ ರಾಜೇಶ್ ಶೆಟ್ಟಿ ಶಬರಿ ಹಾಗೆ ಶ್ರೀ ಭಾಸ್ಕರ್ ಚಂದ್ರ ಶೆಟ್ಟಿ ಮಹಾಮಂಡಲದ ಮಂಗಳೂರು ಮಂಡಲದ ಗೌರವಾಧ್ಯಕ್ಷರಾದ ನಿತ್ಯಗುತ್ತು ರವಿರಾಜ ಶೆಟ್ಟಿ ರವಿರಾಜ್ ಶೆಟ್ಟಿ ಅವರು ಹಾಗೇ ವಿಜಯ ಮಂಡ್ ಮೂಲ್ಕಿ ಮ ಮಂಡಲದ ಉಪಾಧ್ಯಕ್ಷರು ಈ ವೇದಿಕೆಯಲ್ಲಿದ್ದಾರೆ ಹಾಗೆ ಇಲ್ಲಿ ಆಗಮಿಸಿದಂಥ ಎಲ್ಲ ನನ್ನ ಮಾಧ್ಯಮ ಪತ್ರಿಕಾ ಪ್ರತಿನಿಧಿಗಳು ಅಧ್ಯಕ್ಷರು ಹಾಗೂ ಎಲ್ಲ ಎಲ್ಲ ಬಂಧುಗಳೇ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ಮುಂದೆ ನಮ್ಮ ಗೌರವಾಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟವರು ನಿಮ್ಮ ಮುಂದೆ ಪ್ರಸ್ತುತ ಪಡಿಸಲಿದ್ದಾರೆ ಪತ್ರಿಕಾ ಮಾಧ್ಯಮದ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರೇ ತಾರೀಕು ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ನಮ್ಮ ಅಡ್ಡ್ಯಾರ್ ಗಾರ್ಡನ್ನ ವಿ ಕೆ ಸಭಾಂಗಣದಲ್ಲಿ ನಮ್ಮ ಭಾರ್ಕೂರು ಮಹಾಸಂಸ್ಥಾನ ಭಾರ್ಗವ ಬೀಡು ಬಾರ್ಕೂರು ಇದರ ದಶಮಾನೋತ್ಸವದ ಪ್ರಯುಕ್ತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಈಗಾಗಲೇ ಎಲ್ಲರ ಪರಿಚಯವನ್ನು ನಮ್ಮ ಅಧ್ಯಕ್ಷರು ಮಾಡಿದ್ದಾರೆ ಬಹಳ ಮುಖ್ಯವಾಗಿ ಎರಡು ಸಾವಿರದ ಹದಿನೇಳರಲ್ಲಿ ನಮ್ಮ ತುಳುನಾಡಿನ ರಾಜಧಾನಿಯೊಂದೇ ಖ್ಯಾತಿಯಾಗಿರ್ತಕ್ಕಂಥ ಭಾರ್ಕೂರಿನಲ್ಲಿ ಪರಮ ಪೂಜ್ಯ ವಿದ್ಯಾ ವಾಚಸ್ಪತಿ ಶ್ರೀ ಶ್ರೀ ಡಾಕ್ಟರ್ ವಿಶ್ವಸಂತೋಷ ಭಾರತಿ ಸ್ವಾಮೀಜಿಗಳವರ ಮಾರ್ಗದರ್ಶನದಲ್ಲಿ ಹಲವಾರು ನಮ್ಮ ಸಮಾಜದ ಮುಖಂಡರ ನೇತೃತ್ವದಲ್ಲಿ ಸಂಸ್ಥಾನ ಆಗಿರುವಂಥದ್ದು ತಮಗೆಲ್ಲರಿಗೂ ಕೂಡ ತಿಳಿದಿರುವಂಥ ವಿಚಾರ ಬರುವ ಎರಡು ಸಾವಿರದ ಇಪ್ಪತ್ತೇಳನೇ ಇಸುವಿಗೆ ಈ ಸಂಸ್ಥಾನ ಹತ್ತನೇ ವರ್ಷವನ್ನು ಆಚರಿಸುವಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಮಟ್ಟದ ಬಸಮಾನೋತ್ಸವವನ್ನು ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ತೀರ್ಮಾನವನ್ನು ಮಾಡಿ ನಾಡಿದು ಹತ್ತೊಂಬತ್ತು ತಾರೀಕಿಗೆ ಆಗುವಂಥ ಕಾರ್ಯಕ್ರಮ ಬಂಟ ಸಂಸ್ಕೃತಿ ಪರಂಪರೆ ಅನಾವರಣ ಒಂದು ಕಾರ್ಯಕ್ರಮ ಅದರ ಜೊತೆಗೆ ನಮ್ಮ ಈ ಒಂದು ದಶಮಾನೋತ್ಸವ ಸಮಿತಿಗೆ ಪೂರಕವಾಗಿ ನಮ್ಮ ಜಿಲ್ಲೆಯಿಂದಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲಾ ಮಹಾಮಂಡಲ ಅಂತಂದು ನಾವು ರಚನೆ ಮಾಡಿ ಅದರ ಪದಾಗ್ರಹಣ ಸಮಾರಂಭ ತಾಲೂಕು ಮಂಡಲಗಳ ಜವಾಬ್ದಾರಿಯನ್ನು ಕೂಡ ಹಂಚುವಂತಹ ಕಾರ್ಯಕ್ರಮ ಇದೆಲ್ಲವೂ ಕೂಡ ಆವತ್ತು ನಡೆಯಲಿಕ್ಕಿದೆ ವಿಶೇಷ ಆಕರ್ಷಣೆಯಾಗಿ ಯಕ್ಷ ವ್ಯಾಖ್ಯಾನ ವೈಭವ ಕರ್ಣಪರ್ವ ಎಂಬ ಪ್ರಸಂಗದ ಮೇಲೆ ನಮ್ಮ ಪೂಜ್ಯ ಸ್ವಾಮೀಜಿಯವರ ವ್ಯಾಖ್ಯಾನದಲ್ಲಿ ಗಾನಗಂಧರ್ವ ಪಟ್ಲ ಸತೀಶೆಟ್ಟಿ ಅವರ ಒಂದು ಭಾಗವತಿಕೆಯಲ್ಲಿ ಶ್ರೀಗಳೇ ಅದರ ವಿದ್ಯುತ್ಪೂರ್ಣ ವ್ಯಾಖ್ಯಾನ ಮಹಾಭಾರತದ ಕುರುಕ್ಷೇತ್ರದ ಚಿತ್ರಣವನ್ನು ಭಿನ್ನಿಸುವಂಥ ಒಂದು ಕಾರ್ಯಕ್ರಮವು ಕೂಡ ಆ ಸಭಾಂಗಣದಲ್ಲಿ ನಡೆಯಲಿಕ್ಕಿದೆ ಬಹಳ ಮುಖ್ಯವಾಗಿ ಭಾರ್ಕೋರು ಮಹಾಸಂಸ್ಥಾನದ ಈಗಿನ ಕಾರ್ಯಾಧ್ಯಕ್ಷರಾಗಿ ನಮ್ಮ ಡಾಕ್ಟರ್ ಎಂ ಅವರು ಮೊನ್ನೆ ತಾನೇ ಈ ಪತ್ರಿಕೆ ಇದರ ಒಂದು ಕಾರ್ಯಕ್ರಮದ ಪತ್ರಿಕೆಯನ್ನು ಕೂಡ ಆಮಂತ್ರಣ ಪತ್ರವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ ನಾಡಿದಾಗುವಂಥ ಕಾರ್ಯಕ್ರಮದಲ್ಲಿ ಶ್ರೀ ಭಾರ್ಕೋರು ಮಹಾಸಂಸ್ಥಾನ ಭಾರ್ಗವ ಬೇಡು ಶ್ರೀ ಸಂಸ್ಥಾನದ ದಸಮ ಸಂಭ್ರಮ ಸಂಕಲ್ಪ ಗಂಟ ಸಂಸ್ಕೃತಿ ಪರಂಪರೆ ಅನಾವರಣ ದಕ್ಷಿಣ ಕನ್ನಡ ಜಿಲ್ಲಾ ಮಹಾಮಂಡಲದ ಪದಗ್ರಹಣ ಸಮಾರಂಭ ನಡೆದು ಈ ಸಮಾರಂಭದಲ್ಲಿ ಶ್ರೀ ಬಾರ್ಕೂರು ಮಹಾಸಂಸ್ಥಾನದ ಪೀಠಾಧಿಪತಿಗಳಾದಂತಹ ಪರಮ ಪೂಜ್ಯ ಡಾಕ್ಟರ್ ವಿದ್ಯಾ ವಾಚಸ್ಪತಿ ವಿಶ್ವ ಸಂತೋಷ ಭಾರತಿ ಶ್ರೀ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಬೆಂಗಳೂರು ಎಂಜಿಆರ್ ಗ್ರೂಪಿನ ಆಡಳಿತ ನಿರ್ದೇಶಕರಾದಂತಹ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ ನಮ್ಮ ಮುಂಬಾಯಿಯ ಪ್ರಖ್ಯಾತ ಹೇರಂಬ ಇಂಡಸ್ಟ್ರೀಸ್ನ ಸಿ ಎಂ ಡಿ ಡಾಕ್ಟರ್ ಸದಾಶಿವ ಶೆಟ್ಟಿ ಕೂಲೂರು ಕನ್ಯಾನ ಇವರು ಆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸ್ತಾರೆ ಶಶಿ ಕ್ಯಾಟರಿಂಗ್ ಸರ್ವಿಸ್ ಪ್ರೈವೇಟ್ ಲಿಮಿಟೆಡ್ನ ಆಡಳಿತ ನಿರ್ದೇಶಕರಾದಂಥ ಶಶಿಧರ್ ಶೆಟ್ಟಿ ಬರೋಡ ದಸಮ ಸಂಭ್ರಮ ಸಂಕಲ್ಪ ಅನಾವರಣ ಮಾಡಲಿಕ್ಕಿದ್ದಾರೆ ಶ್ರೀ ಬಾಲ್ಕೂರು ಮಹಾಸಂಸ್ಥಾನದ ಟ್ರಸ್ಟಿನ ಕಾರ್ಯಾಧ್ಯಕ್ಷರಾದಂತಹ ಡಾಕ್ಟರ್ ಎಂ ಮೋಹನ್ ಅವರು ದಸಮ ಸಂಭ್ರಮ ಸಂಕಲ್ಪದ ಆಶಯ ನುಡಿಗಳನ್ನ ಆಡ್ಲಿಕ್ಕಿದ್ದಾರೆ ಬಳಿಕ ಅದೇ ಅದು ಹೇಳಿದಂತೆ ಶ್ರೀ ಸಂತೋಷ ಶ್ರೀ ಪ ಸ್ವಾಮೀಜಿಯವರ ನೀಡುವ ವ್ಯಾಖ್ಯಾನದಲ್ಲಿ ಪಟ್ಲ ಸತೀಶ್ ಶೆಟ್ಟಿ ಅವರಿಂದ ಗಾನಸುದೇ ಯಕ್ಷಗಾನ ವ್ಯಾಖ್ಯಾನ ವೈಭವ ಕರ್ಣ ಪರ್ವ ನಡೆಯಲಿಕ್ಕಿದೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ನಾವು ಡಾಕ್ಟರ್ ಮೋಹನ್ ಆಲೋರ್ ಅವರ ನೇತೃತ್ವದಲ್ಲಿ ಹಲವಾರು ಸಮಿತಿಗಳನ್ನು ಕೂಡ ಈಗಾಗಲೇ ರಚಿಸಲಾಗಿದೆ ಆ ಬಹಳಮುಖವಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಮಹಾಮಂಡಲದ ಪದಾಚರಣದ ಜೊತೆಗೆ ಇಡೀ ನಮ್ಮ ತಾಲೂಕಿನ ಮಂಡಲವನ್ನು ಕೂಡ ಆ ದಿವಸ ಜವಾಬ್ದಾರಿಯನ್ನು ನಾವು ಹಂಚಲಿಕ್ಕಿದ್ದೇವೆ ಈ ಒಂದು ಮಹಾಸಂಸ್ಥೆ ನಮ್ಮ ಸಂಸ್ಥಾನದ ದಸಮ ಸಂಭ್ರಮದ ಪ್ರಯುಕ್ತ ಜಿಲ್ಲಾ ಮಹಾಮಂಡಲ ತಾಲೂಕು ಮಂಡಲ ಸಹಿತ ಎಂಟು ಮಂಡಲಗಳ ಪದಾಗ್ರಹಣವು ಕೂಡ ನಡೆಯಲಿದ್ದು ಜವಾಬ್ದಾರಿಗಳನ್ನ ಹಂಚಿಕೆ ಮಾಡಿಕೊಡಲಾಗುವುದು ಪ್ರತಿ ಘಟಕದಲ್ಲಿ ಕೂಡ ಜವಾಬ್ದಾರಿಯನ್ನ ನೀಡಲಾಗುವುದು ಈ ರೀತಿಯಾದ ಒಂದು ಕಾರ್ಯಕ್ರಮ ನಡೆದಿದೆ ನಾನು ಈ ಸಂದರ್ಭದಲ್ಲಿ ನನ್ನ ಆತ್ಮೀಯ ಪ್ರೀತಿಯ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ತೇನೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ ಆ ನಮ್ಮ ಈಗದೊಂದು ಇದರಲ್ಲಿ ಇದು ಇದು ಇತ್ತೀಚೆಗಾಗಿ ಆದಂತಹ ವ್ಯವಸ್ಥೆ ನಾವೊಂದು ಒಂದೂವರೆ ಸಾವಿರದಿಂದ ಎರಡು ಸಾವಿರ ಜನ ನಿರೀಕ್ಷೆಯಲ್ಲಿದ್ದೇವೆ ಒಂದೇ ನಿರೀಕ್ಷೆ ಇದೆ ಸಂಸ್ಥಾನ ಬಾರ್ಗವ ಬೀಡು ಬಂಟ ಸಂಸ್ಕೃತಿ ಪರಂಪರೆ ಅನಾವರಣದ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂತಹ ಗೌರವಾಧ್ಯಕ್ಷರಾದಂಥ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಅಧ್ಯಕ್ಷರಾದಂಥ ಆನಂದ ಶೆಟ್ಟಿ ಅಡ್ಡ್ಯಾರೆ ಹಾಗೂ ಮಂಗಳೂರು ಮಂಡಲದ ಗೌರವಾಧ್ಯಕ್ಷರಾದಂಥ ನಿಟ್ಟೆಗುತ್ತು ರವಿರಾಜ ಶೆಟ್ಟಿ ಸಂಸ್ಥಾನದ ವಕ್ತಾರರಾದಂಥ ಭಾಸ್ಕರ್ ಚಂದ್ರಶೆಟ್ಟಿ ಹಾಗೂ ಪ್ರಧಾನ ಆದಂತಹ ಲಯನ್ ಚಂದ್ರರಾಜ್ ಶೆಟ್ಟಿ ಕಂಪರ್ಟ್ ಮತ್ತು ಮುಳುಕಿಯ ಮಂಡಲದ ಉಪಾಧ್ಯಕ್ಷರಾದಂಥ ವಿಜಯ್ ಶೆಟ್ಟಿ ಅವರು ಹಾಗೂ ಸೇರಿದ ಎಲ್ಲ ಪತ್ರಿಕಾ ಮಾಧ್ಯಮವರು ದೃಶ್ಯ ಮಾಧ್ಯಮರಿಗೆ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಕೊಡ್ತಾ ಇದ್ದೇನೆ